ನರೇಂದ್ರ ಮೋದಿಜಿಗೆ, ಸೋಮಣ್ಣನಿಗೆ, ಯಡಿಯೂರಪ್ಪನಿಗೆ. ನರೇಂದ್ರ ಮೋದಿಜಿಗೆ, ಯಡಿಯೂರಪ್ಪಗೆ, ವಿಜಯೇಂದ್ರಗೆ, ವಿ ಸೋಮಣ್ಣನಿಗೆ, ಬಸವಣ್ಣನವರಿಗೆ.
ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಭಾಗದಲ್ಲೂ ಸಂತಸದ ಒಂದು ಅಲೆ ಎದ್ದಿದೆ. ಕಾರಣ ಇಷ್ಟೇ, ನಿನ್ನೆ ದಿವಸ ಸಂಜೆ ಮಾನ್ಯ ವಿ ಸೋಮಣ್ಣವರು ಕೇಂದ್ರ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಿದ್ದು ಮತ್ತು ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ತಮ್ಮ ಪ್ರಮಾಣವಚನವನ್ನು ಸ್ವೀಕರಿಸಿ ಒಟ್ಟು 71 ಜನಕ್ಕೆ ಪ್ರಮಾಣವಚನ ನೀಡಿದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಸಂತೋಷ ಪಟ್ಟಿದ್ದಾರೆ. ಕರ್ನಾಟಕಕ್ಕೆ ಅದರಲ್ಲಿ ಐದು ಜನ ಮಂತ್ರಿಗಳನ್ನು, ಅದರಲ್ಲಿ ಮೂರು ಕ್ಯಾಬಿನೆಟ್, ಎರಡು ಸ್ಟೇಟ್ ಕೊಟ್ಟಿರೋದು ಒಂದು ದೊಡ್ಡ ಸಂತೋಷದ ವಿಚಾರ ಆಗಿದೆ. ಇದೆಲ್ಲದರ ಜೊತೆಯಲ್ಲಿ ನಮಗೆ ಮುಖ್ಯವಾಗಿ ನಮ್ಮ ಜಿಲ್ಲೆ ಮೊದಲನೇ ಬಾರಿಗೆ ಒಂದು ಮಂತ್ರಿ ಸ್ಥಾನ ಸಿಕ್ಕಿದ್ದು ಕೂಡ ಜನ ನಮ್ಮನ್ನು ತುಂಬ ಸಂತೋಷ ಪಟ್ಟಿದ್ದಾರೆ. ಇದಕ್ಕೆಲ್ಲ ಕಾರಣ ವಿ ಸೋಮಣ್ಣ ಅವರ ಹೋರಾಟ. ವಿ ಸೋಮಣ್ಣವ್ರನ್ನ ಈ ಜಿಲ್ಲೆಗೆ ತರೋದಕ್ಕೆ ಕಾರಣಕರ್ತರಾದಂಥ ಜಿ.ಎಸ್. ಬಸವರಾಜ್ ಅವರು, ಅವ್ರಿಗೆ ಸೀಟ್ ಸಿಗೋದಕ್ಕೆ ಕಾರಣರಾದಂಥ ದೇವೇಗೌಡರು, ಯಡಿಯೂರಪ್ಪನವರು, ಇವ್ರನ್ನ ನಾವೆಲ್ಲರೂ ಖಂಡಿತ ನೆನೆಸ್ಕೋಬೇಕಾಗಿದೆ. ಮತ್ತು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಕೊಡುಗೆ ಇದರಲ್ಲಿ ತುಂಬ ಇದೆ. ಇವರೆಲ್ಲರ ಹೋರಾಟ ಸೋಮಣ್ಣವರು ತುಮಕೂರಿಗೆ ಬರೋಕ್ಕೆ ಅವಕಾಶ ಆಯಿತು. ತುಮಕೂರಿನ ಜನವನ್ನು ತುಂಬ ಚೆನ್ನಾಗಿ 25 ವರ್ಷಗಳಿಂದ ಇರ್ತಂಥ ಹಿಂದೆ ಅವರೆಲ್ಲ ಇಲ್ಲಿ ಕೆಲಸ ಮಾಡಿದಂಥ ಸೋಮಣ್ಣವರು ಜನರನ್ನು ಒಗ್ಗೂಡಿಸಿ ಏನು ಇವತ್ತು ಎಂಟು ತಾಲೂಕಲ್ಲೂ, ತಮ್ಮ ಎಂಟು ತಾಲೂಕಲ್ಲೂ ಲೀಡ್ಗಳನ್ನು ಪಡೆದು ಇವತ್ತು 1,75,000ಗಳ ಒಂದು ರೆಕಾರ್ಡ್ ಆಗಿ ಈ ಜಿಲ್ಲೆಗೆ ಅವರು ಗೆದ್ದು ಹೋಗಿದ್ದಾರೆ. ಅದರಲ್ಲೂ ಅವರು ಸಾಧನೆ, ನಾಲ್ಕು ಸಾಧನೆಗಳನ್ನ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಈ ಚುನಾವಣೆ. ಮೊದಲನೇದು, ಹೊರಗಿಂದ ಬಂದವರನ್ನ ಆರೋಪ ಇದ್ರು, ಹೊರಗಿಂದ ಬಂದು ಗೆಲ್ಲುವಂಥ ಸಾಧನೆಯನ್ನು ಮಾಡಿದ್ದ ಮೊದಲನೇ ವ್ಯಕ್ತಿ ನಮ್ಮ ಜಿಲ್ಲೆಗೆ ವಿ ಸೋಮಣ್ಣ ಅವರು. ಎರಡನೇದು, ಹೈಯೆಸ್ಟ್ ಸ್ಕೋರಲ್ಲಿ ಗೆದ್ದಂಥ ಒಬ್ಬ ವ್ಯಕ್ತಿ ನಮ್ಮ ಜಿಲ್ಲೆಯಿಂದ, ಅದನ್ನು ಸೋಮಣ್ಣ ಅವರು. ಮೂರನೇದು, ಈ ಜಿಲ್ಲೆಗೆ ಪ್ರಥಮವಾಗಿ ಮಂತ್ರಿ ಸ್ಥಾನವನ್ನು ತಂದಂಥವ್ರು, ಅದು ಸೋಮಣ್ಣವರು. ನಾಲ್ಕನೇದು, ಈ ಜಿಲ್ಲೆಯ ಯಾವುದೇ ಸದಸ್ಯ, ಸಂಸತ್ ಸದಸ್ಯ ಗೆದ್ದ ತಕ್ಷಣ ಯಾವುದೇ ಅಧಿಕಾರ ಪಡೆಯೋಕ್ಕಾಗಿಲ್ಲ. ಅದರಲ್ಲಿ ಮಲ್ಲಿಕಾರ್ಜುನ ಅವರು ಡೆಪ್ಯೂಟಿ ಸ್ಪೀಕರ್ ಆಗಿದ್ದರು, ಆದರೆ ಮಂತ್ರಿ ಪದವಿಯನ್ನು ಯಾರೂ ಪಡೆದಿರಲಿಲ್ಲ. ಅದನ್ನು ಸಹ ಪಡೆದವರು ಸೋಮಣ್ಣವರು. ಯಾಕೆ ಅದೆಲ್ಲ ಆಯಿತು ಅಂದರೆ, ಅವರು ಬಿಜೆಪಿಯಲ್ಲಿ ಪಕ್ಷನಿಷ್ಠೆ ಮತ್ತು ಅದಕ್ಕಾಗಿ ತ್ಯಾಗ ಮಾಡಿದ್ದು, ಜೊತೆಗೆ ದೇವೇಗೌಡರ ಜೊತೆ ಅವರು ಮೊದಲಿಂದಲೂ ಇದ್ದಂಥ ಒಳ್ಳೆಯ ಒಡನಾಟ, ಇದೆಲ್ಲವೂ ಅವರಿಗೆ ಇವತ್ತು ಸಂಘಟಿಸೋದಕ್ಕೆ ಕಾರಣ ಆಯಿತು. ಅವರು ಎಲ್ಲರನ್ನೂ ಪ್ರೀತಿಸ್ತಾರೆ, ಎಲ್ಲರನ್ನೂ ಖಂಡಿಸ್ತಾರೆ. ಸಂದರ್ಭ ಬಂದಾಗ ಒಂದು ನೇರ ದೃಷ್ಟಿಯ ಒಂದು ವ್ಯಕ್ತಿ ಮತ್ತು ಪ್ರಾಮಾಣಿಕ ವ್ಯಕ್ತಿ, ಹಿಡಿದ ಕೆಲಸ ಬಿಡದಲ್ಲೇ ಛಲ ಬಿಡದಂತೆ ಕೆಲಸ ಮಾಡುವಂಥ ಒಂದು ವ್ಯಕ್ತಿ ಅಂತವ್ರು ನಮ್ಮ ಜಿಲ್ಲೆಗೆ ಬಂದಿರೋದು ನಮಗೆ ಸಂತೋಷ. ಮತ್ತು ಅವ್ರಿಗೆ ಮಂತ್ರಿ ಸ್ಥಾನ ಸಿಕ್ಕಿರೋದು ನಮಗೆಲ್ಲರಿಗೂ ದೊಡ್ಡ ಖುಷಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ನಾವು ಸಿಹಿಯನ್ನು ಹಂಚಿ, ಪಟಾಕಿ ಹೊಡೆದು ನಮ್ಮ ಹುಡುಗರು ಕಾರ್ಯಕರ್ತರು ಇವತ್ತು ಸಂಭ್ರಮ ಆಚರಿಸಿದ್ದಾರೆ. ಇದಕ್ಕೆ ಎಲ್ಲ ಕಾರಣಕರ್ತರು, ಅದರಲ್ಲೂ ನಮ್ಮ ರಾಜ್ಯ ಜಿಲ್ಲೆಯ ಬಿಜೆಪಿಯ ಮುಖಂಡರು, ಅದರಲ್ಲೂ ಜೆಡಿಎಸ್ನ ಎಮ್ಎಲ್ಎಗಳು, ಮಾಜಿ ಶಾಸಕರುಗಳಂತೂ ತುಂಬ ಕಷ್ಟಪಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ನಮ್ಮ ಜಿಲ್ಲೆಯ ಎಲ್ಲ ಸಮಗ್ರ ಜನರ ಪರವಾಗಿ ಈ ಮೂಲಕ ನಾನು ಧನ್ಯವಾದವನ್ನು ಹೇಳ್ತಾ, ನಾನು ಈ ಬಾರಿ ಸೋಮಣ್ಣ ಅವರು ಏನು ಹೇಳಿದ್ದಾರೆ, ವಾರಣಾಸಿ ಮಾಡ್ತೀನಿ ತುಮಕೂರು ಜಿಲ್ಲೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಖಂಡಿತ ಅವ್ರಿಗೊಂದು ಒಳ್ಳೆಯ ಅಧಿಕಾರ ಸಿಕ್ಕಿದೆ, ಅವ್ರು ಮಾಡೇ ಮಾಡ್ತಾರೆ ಅಂತ ನಾನು ಈ ಮೂಲಕ ಅವ್ರಿಗೆ ಹೇಳಿ ಮತ್ತೆ ನೆನಪಿಸ್ತಾ, ಅವ್ರಿಗೆ ಶುಭವಾಗಲಿ. ಅವರು ನಮ್ಮ ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳ ಆಶೀರ್ವಾದದಲ್ಲಿ ಬಂದವರು. ಅವರ ಆಶೀರ್ವಾದ ಅವ್ರಿಗೆ ಯಾವತ್ತೂ ಇರುತ್ತೆ ಅಂತ ಈ ಮೂಲಕ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
बोलो भारत माता की! बोलो भारत माता की! ನರೇಂದ್ರ ಮೋದಿಜಿ! ಬಿಎಸ್ ಯಡಿಯೂರಪ್ಪರಿಗೆ!